ನಾವ್ಯಾವಾಗಲೂ ಈ ಬ್ರಾಹ್ಮಣ್ಯ ತೊಲಗಬೇಕು, ಬ್ರಾಹ್ಮಣ್ಯ ತೊಲಗಬೇಕು, ಅದು ಎಲ್ಲಿ ತೊಲಗುತ್ತೆ ಸರ್? ತೊಲಗಿಸೋಕ್ಕಾಗತ್ತೆ? ಅದಕ್ಕೊಂದು ಪ್ಯಾರಲಲ್ ಆಗಿ ಪರ್ಯಾಯವಾಗಿ ಏನಾದರೂ ಕಂಡುಕೊಬೇಕು. ನಮಗೆ ಬುದ್ಧ ಕೊಟ್ಟ ಕಾರುಣ್ಯ ಇದೆ, ಕಾರುಣ್ಯ ಇದೆ. ಕಾರುಣ್ಯವನ್ನು ನಾವು ಪರ್ಯಾಯವಾಗಿ ಜನಜೀವನಕ್ಕೆ ತರೋದು ಮುಖ್ಯ. ನನ್ನ ಪ್ರಕಾರ ಮೊನ್ನೆ ಒಂದು ಯಾರಿಗೋ ಒಂದು ಮಾತು ಹೇಳಿದೆ, ಯಾಕೆ ನೀವು ಅವ್ರನ್ನೆಲ್ಲ ಬೈತಾ ಕೂತಿರ್ತೀರಿ? ಈ ಸಂತೋಷ್ ಲಾಡಿದಾರಲ್ಲ, ಅವರೊಂದು ಆರ್ಟಿಕಲ್ ಮಾಡಿದ್ರು, ನೀವು ಮೂರೊತ್ತು ಅವ್ರನ್ನ ಬೈತಾ ಇರ್ತೀರಿ, ನಿಮ್ಮಲ್ಲೊಬ್ಬ ಹೀರೋ ಇಲ್ಲ, ನಿಮ್ಮಲ್ಲೊಂದು ನೆರೇಷನ್ ಇಲ್ಲ. ನಿಜ ತಾನೆ? ಮಹಾಭಾರತ ಇದೆ, ರಾಮಾಯಣ ಇದೆ, ಭಗವದ್ಗೀತೆ ಇದೆ, ಎಲ್ಲವೂ ಸಾಹಿತ್ಯ ರಾಶಿ ಸಂಸ್ಕೃತ ಬೇಕಾದಷ್ಟಿದೆ. ಅದನ್ನ ಇಲ್ಲ ಅನ್ನಕ್ಕಾಗತ್ತೆ? ಅಥವಾ ಅದಕ್ಕೆ ಕೌಂಟರ್ ನಾವೇನಾದ್ರು ಮಾಡಿದೀವ? ಎಲ್ಲ ಅದನ್ನ ತರ್ಜುಮೆ ಮಾಡಿ, ಅದನ್ನ ಕಾಪಿ ಮಾಡಿ, ಅದನ್ನ ರಿಪೇರಿ ಮಾಡಿ, ಅದರೊಳಗೆ ಏನೋ ಹುಡುಕಿ ಅದನ್ನೇ ಮಾಡ್ತಾ ಇದ್ದೀವಿ. ನಿಮ್ಮಿಂದ ದಕ್ಷಿಣದಿಂದ ಒಂದು ಮಹಾಕಾವ್ಯ ಯಾಕೆ ಹುಟ್ಟಿಲ್ಲ? ಯಾಕೆಂದ್ರೆ ಒಂದು ರೀತಿ ನಾವು ಅದನ್ನ ಎಂಜಾಯ್ ಮಾಡ್ತಾ ಇದ್ದೀವಿ, ಎಂಜಾಯ್ ಮಾಡ್ಬಿಟ್ಟಿದ್ದೀವಿ. ಈಗ ನೀವು ಬೈಯೋದ್ರಿಂದ ಏನು ಪ್ರಯೋಜನ? ಅವಾಗ ನಾನು ಅವ್ರಿಗೆ ಒಂದು ಮೆಸೇಜ್ ಕಳಿಸ್ದೆ, ಬ್ರಾಹ್ಮಣ ಮುಕ್ತ ಭಾರತ ಅಸಂಭವ. ಹೌದು ಅಷ್ಟೇ ಅಂದ್ಬಿಟ್ಟ. ಇದು ನಿಜ ತಾನೆ? ಬ್ರಾಹ್ಮಣ ಮುಕ್ತ ಭಾರತ ಅಸಂಭವ. ಸರ್ ನಮ್ದೇನು ಸರ್? ಬುದ್ಧ ಮುಕ್ತ ಜಗತ್ ಅನೂಹ್ಯ. ಅರ್ಥ ಆಯ್ತಾ?
ಇಲ್ಲಿ ಮೇಡಮ್.
ಇದು ಅಸಂಭವ ಅನ್ನೋದು ಇರೋದು ಇಲ್ಲ ಅಂತ ಹೇಳೋದು, ಅನೂಹ್ಯ ಅನ್ನೋದು ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಬುದ್ಧನಿಲ್ಲದ ಜಗತ್ತನ್ನ ಈ ಜಗತ್ತು ಕಲ್ಪನೆ ಮಾಡ್ಕೊಳಕ್ಕೂ ಆಗಲ್ಲ. ಆದ್ರಿಂದ ನಾವು ಬುದ್ಧನ ಕಾರುಣ್ಯದ ಕಡೆ ಹೋಗ್ಬೇಕು ಅಂತ ಅವ್ರಿಗೆ ಹೇಳಿದೆ. ಬಟ್ ನಿನ್ನೆ ಜಯಕುಮಾರ್ ಸರ್ ಹೇಳಿದ್ರು, ಈ ಕಾರುಣ್ಯ ಮತ್ತು ನಿಧಿ ಇವನ್ನ ಇಟ್ಕೊಂಡು ಗಾಂಧಿ ಮತ್ತು ಕರುಣಾನಿಧಿ ಅಲ್ವಾ? ಆಮೇಲೆ ಆ ಗಾಂಧಿಯ ಪಾತ್ರ ಮತ್ತು ಕರುಣಾನಿಧಿ ನಮ್ಮ ತಮಿಳುನಾಡಿನ ಮುಖ್ಯಮಂತ್ರಿಗಳಾಗಿದ್ದಾರಲ್ಲ, ಅವರಲ್ಲಿ ಏನೋ ಕಂಡಿದ್ದಾರೆ. ಆ ದ್ರಾವಿಡರ ಹೋರಾಟ, ಪೆರಿಯಾರರ ಮತ್ತು ಅವರ ಎಲ್ಲ ನಿರ್ಧಾರಗಳಿಂದ ಅವರು ಬಿದ್ದಿದ್ದಾರೆ. ಅದ್ರದ್ದು ಒಂದು ಪುಸ್ತಕ ಬರೀತಾ ಇದ್ದಾರೆ.